ಬನ್ನಿ ಸರ್, ಬನ್ನಿ. ಇದೇ ನೋಡಿ ಸರ್ ನಮ್ಮ ಮನೆ. ಬನ್ನಿ ಸರ್. ಅಲ್ಲಿ ನಿಂತಿದಾರಲ್ಲ ಸರ್, ಅವರೇ ನಮ್ಮ ಮಾವ.
ಯಾರಪ್ಪ ಇವರು? ಯಾರ್ಯಾರ ಕರ್ಕೊಂಬಂದ್ಬಿಟ್ಟಾಳಲಿಕ್ಕಿಪ್ಪ?
ಸರಿ ಆಯ್ತು ರೀ, ನಾನು ಮಾತಾಡ್ತೀನಿ. ನೀವು ಯಾಕಮ್ಮ ಅಷ್ಟೊಂದು ಹೆದರ್ಕೊಳ್ತಾ ಇದ್ರಾ? ನಾನು ಅದಿನಲ್ಲ. ಹಾಂ, ನೀ ಏನು ಚಿಂತೆ ಮಾಡ್ಬಿಡವಾ, ಇರು ನೀ.
ಸರಿ ಸರ್, ಆಯ್ತು ಸರ್, ನೀವೇ ಮಾತಾಡಿ.
ಏ ಬಾರಪ್ಪ ಇಲ್ಲಿ. ನೀನಾನ ನಿಮ್ಮ ಮನೆ ಓನರ್?
ಹಾಂ ಹೌದ್ರಿ, ನಾನಾ. ಅಲ್ಲ, ನೀವು ಯಾಕೆ ಬಂದಿರಿ?
ಹಾ, ಎದಕ್ಕಂದ್ರ ಕಂಪ್ಲೇಂಟ್ ಬಂದೈತಿ, ಕಂಪ್ಲೇಂಟು ನಿಮ್ಮ ಮನೆ ಮೇಲೆ, ಅದಕ್ಕೆ ಬಂದೀನಿ ಇಲ್ಲಿ.
ಅಯ್ಯೋ, ನಾ ನನ್ನ ನಮ್ಮ ಮನೆ ಮೇಲೆ ಏನು ಕಂಪ್ಲೇಂಟ್ ಅದ ರೀ? ನಮ್ಮ ಮನೆ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಾರಿ?
ಅದೆಲ್ಲ ಹೇಳ್ತೀನಿ, ಮೊದಲು ಆ, ಈ ಗಿರಿಜಾ ಅಂದ್ರೆ ಯಾರು?
ಗಿರಿಜಾ ನಾನು ಹೇಳ್ತೀರಿ.
ಓಹೋ, ಹೆಂಡ್ತೇನ? ಹ್ಞೂ, ಆತಾತು. ಮತ್ತ ನಿನ್ನ ಮಗ ಎಲ್ಲೇನವ, ಆ, ಪ್ರವೀಣ?
ಇಲ್ಲೇ ಯಾರು ಮನ್ಯಾಗನ ರೀ.
ಹಾಂ, ಕರಿ ಮೊದಲು ಅವ್ರನ್ನಿಬ್ಬರು ಕರಿ, ಆ, ಆಮೇಲೆ ಮಾತಾಡ್ತೀನಿ ನಾ. ಕರಿ ಅವ್ರನ್ನ.
ಹ್ಞೂ ಆತು ತಡ್ರಿ, ಕರಿತೀನಿ ತಡ್ರಿ. ಗಿರಿಜಾ, ಗಿರಿಜಾ, ಬಾರೇ ಜಲ್ದಿ ಬಾ ಇಲ್ಲಿ.
ಮೇಡಮರ, ಹೆಂಗ್ ಮಾತಾಡತ್ತೀನ್ರ ನಾ?
ವಾ, ಸೂಪರಾಗಿ ಮಾತಾಡ್ತಾ ಇದ್ದೀರಾ. ಇದೇ ಥರ ಮಾಡಿ, ತುಂಬ ಜೋರಾಗಿ ಮಾತಾಡಿ, ತುಂಬ ಭಯ ಪಟ್ಕೊಂಡ್ಬಿಡ್ಬೇಕು. ಇವರೇನೋ ಬೇಗ ಭಯ ಪಟ್ಕೋತಾರೆ, ಆದರೆ ಇವ್ರು ಹೆಂಡ್ತಿದಾಳಲ್ಲ ಗಿರ್ಜಾ, ಅಯ್ಯೋ ಅವಳನ್ನ ಭಯ ಪಡಿಸ್ಬೇಕಂದ್ರೆ ನೀವು ಇಷ್ಟು ಮಾ- ನಾಟಕ ಮಾಡೋದು ಸಾಕಾಗೋದಿಲ್ಲ. ಇನ್ನೂ ತುಂಬ ಚೆನ್ನಾಗಿ ನಾಟಕ ಮಾಡ್ಬೇಕು ನೀವು. ತುಂಬ ಜೋರಾಗಿರಿ, ಸ್ಟ್ರಿಕ್ಟ್ ಆಗಿರಿ, ಯಾವ ಕಾರಣಕ್ಕೂ ಭಯ ಪಡಬೇಡಿ ನೀವು.
ಆಯ್ತು ತಗೋರಿ ಮೇಡಮರ, ನೀವು ನೋಡ್ರಿ, ಬರ್ರಿ, ಕೂತು ನಿಂತು ನೋಡ್ರಿ ನೀವು, ನಾ ಹೆಂಗ್ ಮಾಡ್ತೀನಿ ಅಂತ ಹೇಳಿ. ಅಲ್ಲಾಡ್ಸಿ ಬಿಡ್ತೀನಿ ಆಕಿನ, ಬರ್ಲಿಕ್ಕಿ.
ಸರಿ ಅಣ್ಣ, ಹಾಗೆ ಮಾಡಿ. ಅಯ್ಯೋ, ಅದೇನ್ ಮಾಡ್ತೀರಾ ಮಾಡಿ. ಆ, ಇವಾಗ ನಾನು ಈ ಮನೆಯಲ್ಲಿ ಇರೋದು ಬಿಡೋದು ಎಲ್ಲ ನಿಮ್ಮ ಕೈಯಲ್ಲೇ ಇದೆ ನೋಡಿ.
ಏ ಮೇಡಮರ, ನೀವೇನ್ ಟೆನ್ಷನ್ ತಗೋಬೇಡ್ರಿ, ನಾ ಮಾಡ್ತೀನಿ ಅಂತ ಹೇಳಿದ್ನಿಲ್ಲ, ಮಾಡ್ಕೊಡ್ತೀನಿ. ನೀವು ಸುಮ್ಮನೆ ನಿಂತು ನೋಡ್ರಿ ಅಟ್ಟ.
ಸರಿ ಸರಿ, ಅವ್ರು ಬಂದ್ರು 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 ನೋಡಿ.
ಬಂದ್ರ ಬರ್ಲಿ ಬರ್ಲಿ.
ಅಯ್ಯೇ, ಅಲ್ಲ, ಯಾವ ಬಿಕ್ನಾಶಿಗಳು ಬಂದಾವು? ಎದಕ್ ಬಂದಾರ ಇವರು? ಹಾ, ಯಾರಪ್ಪ ಗಿರ್ಜಾ ಬೇಕಂದಿರತ್ತಲ್ಲ? ಹಾ, ನಾನು ಅದೇ ನೋಡಿ ಗಿರಿಜಾ. ಯಾರು ನೀವು?
ಲೇ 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 ಲೇ, ಅವ ಪೊಲೀಸನ್ನ ಲೇ, ಒಂದಿಟ್ಟು ಚಂದಾಗಿ ಮಾತಾಡು. ನೀ ಏನು ಎಲ್ಲರಿಗೂ ಒಂದೇ ಮಾತಾಡ್ತೀಯಲ್ಲ.
ಅಯ್ಯೋ, ಪೊಲೀಸ್ ಇದ್ರೆ ಅವನಿಗೆ ಇದ್ದದಾಯ್ತು, ನನಗೇನ್ ಮಾಡೋದೈತಿ? ಹ್ಞೂ, ಏನ್ ನಾ ಏನು ಕಳು ಮಾಡೀನಿ, ಸೋ ತುಡುಗು ಮಾಡೀನಿ, ಏನ್ ಎಲ್ಲರ ಯಾರ್ದಾರ ಕೊಲೆ ಮಾಡೀನಿ, ಏನ್ ಮಾಡೀನಿ? ನಾ ಯಾಕೆ ಅಂಜಿಲ್ಲ ಅವನಿಗೆ? ಪೊಲೀಸನಂತ ಪೊಲೀಸ್ ಪೊಲೀಸ್ ಇದ್ರೆ ಅವ್ನ ಮನೆಗೆ ಇದ್ದಾಯ್ತು, ನನಗೇನ್ ಮಾಡ್ಬೇಕಾಗೈತಿ?
ಹಲೋ ಹಲೋ, ಏನಮ್ಮ ಭಾರಿ ಮಾತಾಡ್ತಿದ್ಯಾ ನೀನು? ಹಾ, ಅಲ್ಲ, ಸೊಸೆ ಮೇಲೆ ದೌರ್ಜನ್ಯ ಮಾಡಿದ್ಯಂತೆ ನೀನು, ಹೌದಾ?
ಏನ ಏನ ಏನಂದೆ? ಅಲ್ಲ, ತಿಳಿಯಂಗೆ ಹೇಳಿ ನೋಡೋಣ, ಏನಂದಿದೆ? ನಾ ಏನ್ ಮಾಡೀನಿ ಈಕೆಗೆ? ಹ?
ಅದೇ ಅಮ್ಮ, ನೀನೇನೋ ಸೊಸೆಗೆ ವರದಕ್ಷಿಣೆ ತಂದಿಲ್ಲ, ಅದು ತಂದಿಲ್ಲ ಅಂತ ಹೇಳಿ ಹೊಡಿಯೋದು ಬಡಿಯೋದು ಮಾಡ್ತಿದ್ಯಂತೆ, ಮನೆಯಿಂದ ಹೊರಗೆ ಹಾಕಿದ್ಯಂತೆ, ಯಾಕೆ?
ಯವ್ವೋ, ನಾ ಏನ್ ಮಾಡ್ಲಿ? ಅಲ್ಲ, ಮಿಟಗ್ಲಾಡಿ ಮಾಡುದೆಲ್ಲ ಮಾಡಿ ನನ್ನ ಮೇಲೆ ಹಿಡಿದಿ ಇವನು ಮುಂದೆ, ಪೊಲೀಸರ ಮುಂದೆ. ಹಾ? ಅಲ್ಲ ಪೊಲೀಸಪ್ಪ, ಆಕೆ ಮಾತು ಕೇಳಿಸಿಂದ ನನ್ನ ಮನೆಗೆ ಬಂದಿದ್ದೆ ನೀನು?
ಹಲೋ ಅಮ್ಮ, ನೀನೇನು ಜಾಸ್ತಿ ನಾಟಕ ಮಾಡಬೇಡ, ನನಗೆ ಗೊತ್ತು. ಹ್ಞೂ, ನಿಮ್ಮಂಥ ಅತ್ತೆ ಅಂದ್ರೆಲ್ಲ ಹಿಂಗೆ ಮಾಡೋದು.
ಯಾಕ ಮಗನ ಹೆಂಗೈತಿ ನಿನಗೆ? ಅಲ್ಲ, ನನಗ ಹೆಂಗಾರ ಮಾತಾಡ್ತಿದ್ದಿ ನೀನು? ಸೀದಾ ಮರ್ಯಾದೆ ಕೊಟ್ಟು ಮಾತಾಡ್ ನೀನು. ಹ್ಮ್ ಈ ಊರಾಗ ಮರ್ಯಾದೆ ಅಂತಂದ್ರೆ ನಾ ಒಬ್ಬಾಕಿನೇ, ನನಗ ಹೆಂಗಾರ ಮಾತಾಡ್ತೇನೆ ನೀನು? ಬಾಡ್ಯ ಅಲ್ಲ ಹುಚ್ಚು ಬಾಡ್ಯ, ಪೊಲೀಸ್ ಅತ್ತ ಪೊಲೀಸ್, ಯಾಕಡೆ ಮಾತಿಲ್ಲ ಪೊಲೀಸ್ ಆಗಿದೆ ನೀನು? ಹಾ
ಇಲ್ಲಿ ನಿಮ್ಮ ಅವನು ಗಿರಿಜಿ ಏನು ಮಾತಾಡಕತ್ತಿಯಲೇ ಹುಚ್ಕಂಡಿ? ಅಲ್ಲ ಅವ ಪೊಲೀಸ್ ಅದನ ಪೊಲೀಸ್. ನಿಮ್ಮ ಅವನು ನೀ ಯಾರಿಗಾರ ಮಾಡಿ ಮಾತಾಡಕತ್ತೀಯ ಆಕೆಗೆ? ಹಾ ಅವನ ಅಲ್ಲ ಒತ್ತು ಒಳಗೆ ಹಾಕಿದಂದ್ರೆ ಹೋಗಿ ಕುಂದ್ರಬೇಕಾಕತ್ತಿ ಮೂಲ್ಯಾಗ. ಪೊಲೀಸ ನಾವ, ಸಿ ಜರ ಮರ್ಯಾದೆ ಕೊಟ್ಟು ಮಾತಾಡು.
ಯಾ ಸುಮ್ಕಂದ್ರ ನಿಮ್ಮ ನಿಮ್ಗೇನು ಗೊತ್ತೈತಿ? ಅಲ್ಲ, ಹಿಂಗ ಮಾತಾಡ್ಬೇಕು ಜೋರ್ ಜೋರ್ ಅಂದ್ರೆ ಅನ್ಸ್ತಾರ.
ಹಲೋ ಮಾ, ನಾನು ಸಬ್ ಇನ್ಸ್ಪೆಕ್ಟ್ರು ಹ್ಞೂ ರಾಮಮೂರ್ತಿ ಮಾತಾಡತ್ತೀನಿ. ಹಾಂ, ಅಲ್ಲ ಪೊಲೀಸ್ ಜೀಪ್ ತೊಗೊಂಡ್ ಬರ್ರಿ, ಒಂದು ಲೇಡಿ ಕಾನ್ಸ್ಟೇಬಲ್ ಕರ್ಕೊಂಬರ್ರಿ, ಈಕೆ ನಡ್ಕೊಂಡು ಹೋಗೋಣಂತ. ಅಲ್ಲ ಭಾಳ ಮಾತಾಡಕತ್ತ ಈಕೆ ಯಾಕೋ. ಹಾಂ ಆಯ್ತು ಬರ್ರಿ.
ಅಯ್ಯೋ ನಾವಲ್ಲಿ ಅಲ್ಲ, ನಾ ಏನು ಸುಮ್ಮ ಏನು ಅನ್ಸ್ಬೇಕಂತ ಮಾತಾಡಿದ್ರೆ ಇವ ಏನ್ರಿ ಪೊಲೀಸ್ ಜೀಪ್ ತಗೊಂಬ ಅದು ತಗೊಂಬ ಅನ್ನಕತ್ತಾನಲ್ರಿ.
ಮೇಡಮರ ಹೆಂಗೈತ್ರಿ?
ಅಯ್ಯೋ ದೇವ್ರೇ, ಆ ಕಡೆ ತಿರುಗ್ರಿ, ಅವ್ಳು ನೋಡ್ಬಿಡ್ತಾರೆ.
ಹ್ಞೂ ಸರಿ ಸರಿ.
ಏ ನಿಮ್ಮ ಅವನು ಅದಕ್ಕಲ್ಲ ನಾನು ಹೇಳಿದ್ದೆ ನಿನಗ, ಜರ ಚಂದಾಗಿ ಮಾತಾಡತ್ತ. ಅಲ್ಲ ಎಲ್ಲರ ಜೋಡಿನೂ ಜಗಳಕ ಹೋಗಿ ಹರ್ರ ಅಂತ ಹೇಳ್ಕಿಶಿಂದ್ರ ಪೊಲೀಸ ನಾವ ಒಂದಿಟ್ಟು ನೋಡಿ ಮಾಡಿ ಮಾತಾಡು. ನಾಳೆ ಜೈಲಿಗೆ ಹೋಗಿ ಕುಂದ್ರಿಸಿದ್ರಂದ್ರ ಏನು ಮಾಡ್ತಿದ್ದಿ ನೀನು?
ಯಪ್ಪ, ನನಗೆ ಯಾಕೋ ಹಂಚ್ಕೆ ಹೊಂಟದ್ರಿ, ನೀವ ಮಾತಾಡ್ರಿ.
ಏ ನಾ ಆಗುದಿಲ್ಲ, ನಾ ಏನು ಮಾತಾಡೋದಿಲ್ಲ. ಅಲ್ಲ ಮೊದ್ಲ ಹಿಂಗೆಲ್ಲ ಮಾತಾಡ್ಕಿಸಿಂದ್ರ ಈಗ ನಾ ಮಾತಾಡತ್ತ. ಹ್ಞೂ ನೀನ ಮಾತಾಡ್ಕೊ, ಏನು ಮಾತಾಡ್ಕೋತಿ?
ಏ ಅದೇನಂತ ಕಟ್ಕೊಂಡೆ ನೋಡಿ ನಿಮಗೆ ನಾನು. ಏ ಯಪ್ಪ ಪೊಲೀಸ್ ಅಣ್ಣ ನೋಡಪ್ಪ ಯಪ್ಪ, ಆಕಿ ನಿನ್ನ ಮುಂದೆ ಏನೇನು ಹೇಳಾಳು ನನಗಂತೂ ಗೊತ್ತಿಲ್ಲ. ಆ ಅಲ್ಲ ತಮ್ಮ, ನಾನು ನಿನಗೆ ಬೈಬಾರ್ದಾಗಿತ್ತು ಕರೆ ಬಿಡು, ಅದೇನ ಹಂಗ ಸಿಟ್ಟಿನಾಗ ಬೈದ್ನಪ್ಪ, ಮನ್ಸಿಗೆ ಹಚ್ಕೋಬೇಡ ಮತ್ತೆ. ನಿಮ್ಮ ಅಕ್ಕ ತಿಳ್ಕೊ, ನಿಮ್ಮ ಅಕ್ಕ ಇದ್ರೆ ಬೈತಿದ್ಲಿಲ್ಲ, ಹಂಗ ತಿಳ್ಕೊರಪ್ಪ ಯಪ್ಪ.
ಅಯ್ಯೋ ದೇವ್ರೇ, ನೋಡಿದ್ರ ಸರಳಕ್ಕ ಎಷ್ಟು ನಾಟಕ ಮಾಡ್ತಾಳೆ ಇವಳು. ಅಲ್ಲ ನಾನೇ ನಾಟಕ ಮಾಡ್ತೀನಿ ಅಂದ್ರೆ ನನ್ಗಿಂತ ಜೋರಿದಾಳೆ ನೋಡು ಮತ್ತೆ. ಅಯ್ಯೋ ಪ್ರಿಯಾ, ನೀನಿನ್ನು ಎಷ್ಟು ನೋಡ್ತೀನಿ, ಇಷ್ಟಕ್ಕೆ ಇಷ್ಟ ಅಂತೀಯಲ್ಲ, ನಿಮ್ಮ ಅತ್ತೆ ನಾಟಕ ನೋಡ್ಬೇಕು ನೀನಿನ್ನು, ತುಂಬಾ ಇದೆ, ನೋಡು ನೋಡು.
ನೋಡಮ್ಮ, ಇಲ್ಲಿ ನಾನು ಅಣ್ಣ ತಂಗಿಯ ಸಂಬಂಧ ಬೆಳ್ಸಕ್ ಬಂದಿಲ್ಲ. ಏನು ನೀನು ಈ ಹುಡುಗಿ ಮೇಲೆ ದೌರ್ಜನ್ಯ ಮಾಡಿದ್ಯಾ ಇಲ್ವಾ ಅಷ್ಟೇ ಹೇಳು. ಹ್ಞೂ ಅಲ್ಲ, ನೀನು ನಿನ್ನ ಮನೆಯಿಂದ ಹೊರಗೆ ಹಾಕಿದ್ಯಂತೆ, ವರದಕ್ಷಿಣೆ ತೊಗೊಂಡ್ ಬಾ ಅಂತ ಹೇಳಿದ್ಯಂತೆ, ಹೊಡೆಯೋದು ಬಡಿಯೋದೆಲ್ಲ ಮಾಡ್ತೀಯಂತೆ. ಅಲ್ಲಮ್ಮ, ಅದೆಲ್ಲ ಮಾಡಿದರೆ ಕಾನೂನು ಪ್ರಕಾರ ಅಪರಾಧ ಅಲ್ವಾ? ಹಾಂ, ಗೊತ್ತಿಲ್ವಾ ನಿನಗೆ ಅಷ್ಟೂ?
ಅಯ್ಯೋ ಎಣ್ಣ, ನಾ ಎಲ್ಲಿ ಹೊಡಿಲ ಯಪ್ಪ? ಅಲ್ಲ ಈಕಿಗೆ ನಾ ಯಾಕೆ ಹೊಡಿಲ ಯಪ್ಪ ಹೇಳಿ ನೋಡೋಣ. ಏನ ನೋಡಪ್ಪ, ಮದುವೆ ಆಗಿ ಬಂದಾರ ಮತ್ತೆ ನಮ್ದು ಜರ ಆಚಾರ ವಿಚಾರ ಇರ್ತೈತಿ. ನಾವು ನಾಲ್ಕು ಮಂದಿಗೆ ಅಂಜಿ ಸಂಸಾರ ಮಾಡೋರಿದ್ದೀವಿ, ನಮಗಿದು ಮದ್ವೆ ಇಷ್ಟ ಇಲ್ಲವಾ? ನಿಮ್ಮಪ್ಪ ನಿಮ್ಮವ್ವ ಎಲ್ಲರಿಗೆ ಕರ್ಕೊಂಡ್ ಬಾ, ಕುಂತ ಮಾತಾಡಿ ಆಮೇಲೆ ಬೇಕಾದ್ರೆ ನಾವು ಮದ್ವೆ ಮಾಡ್ತೀವಿ. ಹಂಗ ಸುಮ್ಕ ಮದುವೆ ಅಂತೇಳಿ ಬಂದ್ರ ನಾ ಕರ್ಕೊಳ್ಳಲ್ಲ ತಂದಿ ನೋಡಪ್ಪ ತಮ್ಮ, ಇದು ಮಾತು ಖರೆ ಐತಿ. ಅದು ಬಿಟ್ಟು ನಾ ಯಾಕೆ ಈಕಿ ಹೊಡಿಲ್ಲ ತಮ್ಮ, ಹೊಡಿಲ್ಲ ನಾನು ಈಕಿಗೆ? ನಾ ಎಂತ ನನ್ನ ಮನ್ಯಾಗ ಒಂದು ಇರ್ವಿ ಬಂದ್ರ ಇರ್ವಿಗ್ ಸತ್ತ ಹೊಡೆಯಂಗಿಲ್ಲ, ಅಂತದ್ರಾಗ ಈಕಿಗೆ ಯಾಕೆ ನಾ ಹೊಡಿಲಪ್ಪ ಯಪ್ಪ?
ಓ ದೇವ್ರೇ, ಸರ್ ಇಲ್ಲ ಸರ್, ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಸರ್. ನನಗೆ ತುಂಬಾ ಹೊಡೆದಿದ್ದಾರೆ ಸರ್, ನನಗೆ ಅದು ಸಾಲದು ಅಂತ ಮನೆ ಬಿಟ್ಟು ಹೊರಗೆ ಹಾಕಿದ್ದಾರೆ. ಅಲ್ಲ ಸರ್, ನನ್ನ ಕೆಲಸ ಮಾಡದೇ ಇರೋದು ದೊಡ್ಡ ತಪ್ಪ ಹೇಳಿ ನೋಡೋಣ. ನಾನೇನೋ ಗಂಡ ಅತ್ತೆ ಮಾವ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ಮನೆಗೆ ಟೈಮ್ ಕೊಡಬೇಕು ಅಂತ ನಾನು ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ನಾನು ಕೆಲಸ ಮಾಡಲ್ಲ, ನಾನು ದುಡಿಯಲ್ಲ, ನಾನು ಹಣ ತರಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನ ಮನೆಯಿಂದ ಹೊರಗೆ ಹಾಕಿದ್ದಾರೆ. ಹೇಳಿ ಸರ್. ಅಲ್ಲ, ನಮ್ಮ ಅಪ್ಪ ಅಮ್ಮ ದುಡ್ಡು ಕೊಡು ದುಡ್ಡು ಕೊಡು ಅಂದ್ರೆ ಎಲ್ಲಿಂದ ಕೊಡ್ತಾರೆ ಹೇಳಿ ಸರ್, ನೀವೇ ಸರ್.
ಆಯ್ತು ಇರಮ್ಮ, ನಾನು ಕೇಳ್ತಿದ್ದೀನಲ್ಲ, ಇರು ಒಂದ್ ಸ್ವಲ್ಪ. ಇವಾಗ ಏನಮ್ಮ, ನಿಮ್ಮ ಸೊಸೆನ ನಿಮ್ಮ ಮನೆಗೆ ಕರ್ಕೊಂತೀರಾ ಇಲ್ವಾ?
ಅಯ್ಯೋ ಇಲ್ಲಿ ಬಿಡ್ರಿ ಸರ್, ನಾ ಅಂತೂ ಕರ್ಕೊಳ್ಳೋದಿಲ್ರಿ, ಯಾವ ಕಾರಣಕ್ಕೂ ಕರ್ಕೊಳ್ಳೋದಿಲ್ರಿ. ಅಲ್ರಿ ಸರ, ಈಕಿ ಯಾವಕ್ಕನೋ ಏನೋ ಎಲ್ಲಿಂದ ಬಂದಾಳೋ ಯಾರಿಗೆ ಗೊತ್ತಿರಿ ಈಕಿ? ಅಲ್ಲ ಈಕಿ ಎಂತ ಕೇಳೋ ಏನೋ ನಮ್ಗೆ ಏನು ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ. ಸುಮ್ಮನೆ ಮದುವೆ ಮಾಡ್ಕೊಂಡು ಇವತ್ತು ಹೇಳಿ ಕರ್ಕೊಂಡ್ ಬಂದ್ರೆ ನಾ ಹೆಂಗೆ ಕರ್ಕೊಳ್ಳೋದು ಹೇಳ್ರಿ ನೋಡೋಣ. ನಾಳೆ ನಿಮ್ಮ ಮನೆಗೆ ನಿಮ್ಮ ಮಗನೇ ಹಂಗ ಕರ್ಕೊಂಡ್ ಬಂದ್ರೆ ನೀವು ಕರ್ಕೊಂಡ್ ಬಿಡ್ತೀರೇನ್ರಿ? ಆಗೋದಿಲ್ಲ ಹಂಗಾರಿ ನಮ್ದು ಆಗೋದಿಲ್ಲ ಬಿಡ್ರಿ.
ನೋಡಿ ಸರ್, ನೋಡಿ, ನಿಮ್ಮ ಮುಂದೆನೆ ನನಗೆ ಎಷ್ಟೊಂದು ಬೈತಾರೆ. ಅಲ್ಲ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಎಷ್ಟೊಂದು ಕೀಳಾಗಿ ಮಾತಾಡ್ತಾರೆ ಸರ್. ನಾನು ಎಲ್ಲಿಂದ ಬರ್ತೀನಿ ಸರ್ ಹೇಳಿ? ನಾನು ಮತ್ತೆ ಅವ್ರ ಮಗ ಲವ್ ಮಾಡಿ ಮದುವೆ ಆಗಿರೋದು ಸರ್. ಅಲ್ಲ ಸರ್, ಪ್ರೀತಿಸಿ ಮದುವೆ ಆಗೋದೇ ತಪ್ಪಾ? ನೀವೇ ಹೇಳಿ ಸರ್.
ಏ ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ. ಅಲ್ಲಮ್ಮ, ಪ್ರೀತಿ ಮದುವೆ ಆಗೋದು ತಪ್ಪಂತ ಯಾರು ಹೇಳ್ಯಾರ? ಏನಿಲ್ಲ, ನೀ ಸುಮ್ಮನಿರು, ನಾನು ಮಾತಾಡ್ತೀನಿ.
ಅಯ್ಯೋ ಗಿರಿಜಕ್ಕ, ಯಾಕೆ ಸುಮ್ಮನೆ ಜಗಳ ಮಾಡ್ಕೋತೀರಾ ಬೀದಿ ನಿಂತ್ಕೊಂಡು? ಅಲ್ಲ, ನಿಮ್ ಸೊಸೆ ತಾನೇ, ಕರ್ಕೊಂಡ್ ಬಿಡಿ, ಏನಾಯ್ತು? ಅವ್ಳು ಕೆಲಸ ಮಾಡಿಲ್ಲ ಅಂದ್ರೆ ಏನಾಯ್ತು, ಮುಂದೆ ಮಾಡ್ತಾಳೆ.
ನೋಡವಾ ಸರಳ, ನೀ ಏನು ನಮ್ಮ ಮನೆ ವಿಷಯ ಕಂಡು ಬರಕ್ಕೆ ಹೋಗಬೇಡ. ಏನು ಹ್ಞೂ ನನ್ನ ನಮ್ಮ ಸಂಸಾರ ನನಗೆ ಗೊತ್ತೈತಿ, ನಾ ಏನೋ ನನ್ನ ಮನೆಗೆ ಯಾರನ್ನ ಇಟ್ಕೋಬೇಕು ಯಾರನ್ನ ಹೊರಗೆ ಹಾಕಬೇಕು ನನಗೆ ಗೊತ್ತೈತಿ. ನೀ ಏನು ಭಾಳ ಮಾತಾಡಕ್ಕೆ ಹೋಗಬೇಡ, ಆಯ್ತಿಲ್ಲ? ಸುಮ್ಮನೆ ನಿಂದ್ರು ಒಂದಿಟ್ಟು. ಎಲ್ಲಾರು ಪಂಚಾಯತಿ ಮಾಡೋರು ಆಗ್ಯಾರ ನನ್ನ ಜೋಡಿ. ಹ್ಞೂ
ಎಲ್ಲಿ ನಿಮ್ಮ ಮಗ ಎಲ್ಲಿ ಕರೀರಿ, ನಾವು ಅವ್ರನ್ನೇ ಅರೆಸ್ಟ್ ಮಾಡ್ಕೊಂಡು ಹೋಗ್ತೀವಿ ಮೊದಲು. ಅಲ್ಲ, ಹಿಂಗ ಒಂದು ಹುಡುಗಿನ ಮದುವೆ ಮಾಡ್ಕೊಂಡು ಬಂದು ನಡು ನೀರಿನ ಕೈ ಕೊಟ್ರೆ ಬಿಟ್ಟು ಬಿಡ್ತೀನಿ ನಾನು? ಹ್ಞೂ, ಯಾರಿದ್ದೀನಿ ನಾನು? ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಇದ್ದೀನಿ. ಕರೀರಿ ನಿಮ್ಮ ಮಗನ ಕರೀರಿ, ಅವನ ಅವನ ಅರೆಸ್ಟ್ ಮಾಡ್ತೀನಿ, ಆಮೇಲೆ ನಿನ್ನ ಅರೆಸ್ಟ್ ಮಾಡ್ತೀನಿ ನಾನು.
ಅಯ್ಯವ್ವ, ಇವ ಏನೋ ಇವ ಅರೆಸ್ಟ್ ಮಾಡ್ತೀನಿ ಅನ್ನಕತ್ತಾನಲ್ಲ. ಅಲ್ಲ, ನನ್ನ ಮಗಗೆ ಏನಾರು ಮಾಡ್ಬಿಟ್ನಂದ್ರೆ ಏನು ಮಾಡ್ಲಿ? ಮುಂದೆ ಎಲ್ಲಿ ಹೆಣ್ಣು ತರಲಿ ನಾನು ಅವನಿಗೆ? ನಾ ಏನೋ ಅವನಿಗೆ ಚಲೋ ಮನೆ ಹೆಣ್ಣು ತಂದು ಮದುವೆ ಮಾಡಿ ಬಕ್ಕಳ ಉಂಡ ಬಕ್ಕಳ ಉಂಡಾ ತಗೋಬೇಕಂತ ನಾ ಮಾಡೀನಿ. ಇವ ನೋಡಿದ್ರೆ ಅರೆಷ್ಟ ಪಿರೆಷ್ಟ ಅನ್ನಕತ್ತಾನ. ಏನು ಮಾಡ್ಲ ಇವ? ಪೊಲೀಸಪ್ಪ, ಒಂದು ಈಟ ಬರ್ತೇನೆ, ಮಾತಾಡ್ತೀನಿ ನಿನ್ ಜೊತೆ.
ಅದೇನು ಮಾತಾಡ್ಬೇಕಂತಿದ್ದೆ ಇಲ್ಲೇ ಮಾತಾಡುವ, ನಾ ಆಚೆ ಬರಂಗಿಲ್ಲ, ನಾ ಅಂತ ಪೊಲೀಸ್ ಅಲ್ಲ ನೀನು, ನೀ ತಿಳ್ಕೊಳಂಗ ಅಲ್ಲ. ನನಗ ಲಂಚ ಕೊಡ್ಬೇಕಂತ ಮಾಡಕತ್ತೀನ ಮತ್ತೆ ನೀನು?
ಅಯ್ಯೋ ಹಂಗಲ್ರಿ ಯಪ್ಪ, ಒಂದು ಈಟ ತಿಳಿಸಿ ನಿಮಗೆ ನಮ್ಮ ಮನೆ ಕತಿ ಹೇಳಿದ್ರೆ ನಿಮ್ಗೆ ಅರ್ಥ ಆಕೈತೆ ನನ್ನಪ್ಪ ಯಪ್ಪ.
ನೋಡಮ್ಮ, ನೀನು ಏನು ಹೇಳಿದ್ರು ಅಷ್ಟೇ, ನಿಮ್ಮ ಸೊಸೆನ ಮನೆ ಕರ್ಕೊಳ್ತೀಯಾ ಇಲ್ಲ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಾ ಅಷ್ಟೇ ಹೇಳು.
ಏ ಗಿರಿಜಿ, ಇಲ್ಲಿ ಕೇಳಿಲಿ.
ಏನ್ರಿ?
ನೋಡ, ಸುಮ್ಮ ಇವಾಗ ಮನ್ಯಾಗ ಕರ್ಕೊ ಹೋಕಿನ, ಇಲ್ಲಂದ್ರೆ ಸುಮ್ಮನೆ ಹಾದಿ ಬೀದಿ ರಂಪಕ್ಕೈತಿ, ಊರ್ ಮಂದೆಲ್ಲ ಚೀತು ಅಂತ ಉಗುಳ್ತಾರೆ ನಿನಗ. ಹ್ಞೂ ಹೇಳತ್ತೆ ನೋಡ್ ಮತ್ತ. ಅಲ್ಲ, ಸುಮ್ಮ ಕರ್ಕೊಂಡು ಬಿಡುವತ್ತಾಗ ಮನ್ಯಾಗ ಮುಂದಿನ ಮುಂದೆ ಮಾತಾಡಕತ್ತಿ, ಮುಂದಿನ ಮುಂದೆ ನೋಡಕತ್ತಿ ಅತ್ತ. ಈಗ ಮೊದಲು ಕರ್ಕೋ.
ಏ ಇಲ್ಲ ಇಲ್ಲ, ನಾ ಕರ್ಕೊಳ್ಳೋದಿಲ್ಲ. ಅಲ್ಲ, ನಾ ಕರ್ಕೊಂಡಂದ್ರೆ ನಾ ಸೋಲಂಗಿಲ್ಲ ನಾಕಿನ ಮುಂದೆ.
ಏ ನಿಮ್ಮ ಮೌನ ಕರ್ಕೊಳ್ಳಿಲ್ಲ ಅಂದ್ರೆ ಅವ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾನ ಅಪ್ಪು. ಅಲ್ಲಿ ಹೋಗಿ ಜೈಲಾಗ ಕುಂದ್ರಬೇಕಾಕೈತಿ. ಹ್ಞೂ ಸೊಳ್ಳೆ ಹೊಡ್ಕೋತ ಕುಂದಿರ್ತೇನೆ, ಕುಂದ್ರ ಮತ್ತೆ ಹಂಗಿದ್ರೆ ನಾ ಏನು ಮಾಡೋಕ್ಕಾಗಂಗಿಲ್ಲ. ಸರ ಬರ್ತಾ ಕರ್ಕೊಂಡು ಹೋರಿಕಿಗೆ.
ನಾ ಬರೋದಿಲ್ಲಪ್ಪ ಜೈಲಿಗೆ, ನಾ ಬರೋದಿಲ್ಲ, ನಾ ಬರೋದಿಲ್ಲ, ನಾ ಯಾಕೆ ಬರಲಿ, ನಾ ಬರೋದಿಲ್ಲ.
ಹ್ಞೂ ಹಂಗಿದ್ರೆ ಮುಚ್ಕೊಂಡು ಹೋಗಿ ನಾವು ಒಳಗೆ ಕರ್ಕೊ, ಆಮೇಲೆ ಮಾತಾಡಕತ್ತಿ ಏನಿದ್ದಿದ್ದು.
ಆತ್ರಿ, ಕರ್ಕೋತೀನಿ ತಗೋರಿ, ನನ್ನ ಸೊಸಿಗ ಮನೆ ಕರ್ಕೋತೀನಂತ್ರಿ. ಹ್ಮ್ ಆದ್ರೆ ಆಕಿ ಅವ್ರ ಅವ್ವ ಅಪ್ಪನೆಲ್ಲ ಕರೆಸ್ಬೇಕ್ರಿ ನನಗ.
ಆಯ್ತಾಯ್ತು, ಅದೇನು ನಿಮ್ಮ ಮನೆ ವಿಚಾರ ನೀವು ಮನೆಯಲ್ಲಿ ಮಾತಾಡ್ಕೊಳ್ಳಿ. ಇನ್ನೊಂದು ಸರ್ತಿ ನನಗೇನ ಕಂಪ್ಲೇಂಟ್ ಬಂತು ಅಂತಂದ್ರೆ ನಾ ಬಂದು ಸೀದಾ ಅರೆಸ್ಟ್ ಮಾಡಕ್ಕೆ ಕರ್ಕೊಂಡು ಹೋಗ್ತೀನಿ ನಾನು ಅಟ್ಟ.
ಸರ್, ಇವ್ರು ಆಮೇಲೆ ನನ್ಗೆ ಹೊಡೆಯೋದು ಬಡಿಯೋದು ಮಾಡಿದ್ರೆ ಏನ್ ಮಾಡೋದು ಸರ್?
ಹಗ್ಗದ್ರಂಡಿ ಅಲ್ಲ ಹಗ್ಗದ್ರಂಡಿ ಎಷ್ಟು ನಾಟಕ ಮಾಡ್ತಾಳ ನೋಡು. ಆ ಯಾ ನಾಟಕ ಕಂಪ್ನಿ ಕೆಲಸ ಮಾಡ್ತಿದ್ಲೆ ನನ್ನ ತಿನಿಕಿ ಬಂದಾಳ ಓಡ್ಕೊಂಡು ನನ್ನ ಮಗನ ಓಡಿಸ್ಕೊಂಡು.
ಏನಮ್ಮ, ನಾನು ಹೋದ್ಮೇಲೆ ಅವ್ರಿಗೆ ಹೊಡಿಯೋದು ಬಿಡಿಯೋದು ಮಾಡ್ತೀಯಾ?
ಅಯ್ಯೋ ಸರ, ನಾ ಯಾಕೆ ಹೊಡೆಂದ್ರಿ ಯಪ್ಪ? ಅಲ್ಲ, ನಾ ಅವಾಗ ಹೊಡೆದಿಲ್ಲ ಅಂತ ಈಗ ಹೊಡಿತೀನಿ ಅನ್ರಿ ಯಪ್ಪ. ಆಕೆ ಸುಮ್ ಸುಳ್ಳು ಹೇಳ್ತಾಳ್ರಿ. ಆಕೆ ಮಾತೇನು ಕೇಳ್ತೀರಿ ನೀವು? ಎಲ್ಲ ನನ್ನ ಹಣೆ ಬರೈತೆ. ಅಲ್ಲ, ಎಂತ ಚಂದ ಮಗನ್ ಸಾಕಿದ್ದೆ, ಈಕಿ ನೋಡಿದ್ರೆ ಹಿಂಗ್ ಮಾಡಕ್ ಸಿಕ್ಕಾಳ ನನಗೆ. ನಂದೇ ಕರಮ ಐತಿ, ನಂದೇ ಹಣೆ ಬರ್ ಚಲೋ ಇಲ್ಲ ಬಿಡ್ರಿಯಪ್ಪ.
ಆಯ್ತಾಯ್ತು, ಅದು ಏನೈತಿ ನಿಮ್ಮ ಮನೆ ಅಂದ್ರೆ ನಿಮ್ಮ ಮನೆಗೆ ಬಗೆಹರಿಸ್ಕೊರಿ. ಆ, ಈ ನೋಡಮ್ಮ ನೋಡಮ್ಮ ತಂಗಿ, ನಿನ್ಗೆ ಏನಾನ ಇವ್ರು ತೊಂದರೆ ಕೊಟ್ಟರು, ಏನಾನ ನಿನ್ನ ಮೇಲೆ ದೌರ್ಜನ್ಯ ಮಾಡಿದ್ರು ಅಂದ್ರೆ ನನಗೊಂದು ಫೋನ್ ಮಾಡಿಬಿಡು. ಏನು ಹಗಲಾಗ್ಲಿ ರಾತ್ರಿ ಆಗಲಿ ಯಾವಾಗ ಕಲಕ ಇವ್ರು ಒಂದ ನಿನಗೆ ಏನಾನ ತ್ರಾಸ ಕೊಟ್ಟರು ನನಗೆ ಫೋನ್ ಮಾಡಿಬಿಡು ಅಷ್ಟ. ನಾ ಬಂದ್ಬಿಡ್ತೀನಿ, ಬಂದು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀನಿ.
ಸರಿ ಸರ್, ಆಯ್ತು. ನೀವಿದ್ದೀರಾ ಅನ್ನೋ ಧೈರ್ಯದ ಮೇಲೆ ನಾನು ಸ್ವಲ್ಪ ನೆಮ್ಮದಿಯಾಗಿರ್ತೀನಿ.
ಇರಕತ್ತಿ ಇರಕತ್ತಿ ಮಗಳ, ನಿನಗೆ ಮಾಡ್ತೀನಿ ಬಾ ನಿನ್ನ ಲೌಡಿ.
ಆಯ್ತಮ್ಮ, ನಾನು ಇನ್ನು ಬರ್ತೀನಿ. ನೋಡಿ ಇವ್ರೆ, ಒಂದು ಸ್ವಲ್ಪ ನಿಮ್ಮ ಸೊಸೆನ ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನು ಮುಂದೆ ಅವ್ರ ಕಡೆಯಿಂದ ನನಗೆ ಯಾವ ಕಂಪ್ಲೇಂಟ್ಸು ಬರಬಾರ್ದು. ಕಂಪ್ಲೇಂಟ್ ಬಂದರೆ ನಾನು ಮಾತ್ರ ಸುಮ್ಮನಿರೋದಿಲ್ಲ ನೋಡಿ, ಹುಷಾರಾಗಿರಿ. ಯಜಮಾನ್ರೆ, ನಿಮಗೂ ಇದು ಬರಲಾ?
ಸರ್, ನೀವೇನು ಕಾಳಜಿ ಮಾಡಬೇಡ್ರಿ, ನಮ್ಮ ಸೊಸಿನ ನಾವು ಚಂದ ನೋಡ್ಕೋತೀವಿ ರೀ. ಹೋಗಿ ಬರ್ರಿ ನೀವು, ಆರಾಮಾಗಿ ಹೋಗಿ ಬರ್ರಿ.
ಸರಿ ಸರಿ, ಆಯ್ತು.
ಅತ್ತೆ, ನಾನು ಒಳಗೆ ಹೋಗ್ಲಾ?
ಹೋಗ ಹೋಗು. ಹ್ಮ್ ಎಷ್ಟು ದಿನ ಇರ್ತೀನಿ ನೋಡ್ತೀನಿ ಅಂತ ನಾನು. ಹೋಗು ಮಗಳ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನನ್ನ ಮೇಲೆ, ಪೊಲೀಸ್ ಕಂಪ್ಲೇಂಟ್. ಹ್ಮ್ ಇದಕ್ಕೆ ಯಾರು ಕುಮ್ಮ ಕೊಟ್ಟಾರಂತ ನನಗೆ ಗೊತ್ತಾಗೈತಿ. ಹೋಗು ನೀನು, ಮಾಡ್ತೀನಿ ನಿನಗ.
ಮಾಡು ಮಾಡು, ಅದೇನ್ ಮಾಡಕ್ಕಾಗುತ್ತೋ ಮಾಡಿ, ಆಯ್ತಾ? ಸರಳಕ್ಕ, ಬನ್ನಿ ಒಳಗಡೆ, ಕಾಫಿ ಮಾಡ್ಕೊಂಡು ಕುಡಿಯೋಣಂತೆ ಸ್ಟ್ರಾಂಗ್ ಆಗಿ. ಅಯ್ಯೋ ಬೇಡ ಪ್ರಿಯ, ನನ್ನ ಮನೆಗೆ ಹೋಗ್ತೀನಿ. ಅಯ್ಯೋ ಸರಳಕ್ಕ, ಬನ್ನಿ ಒಳಗಡೆ. ಅಲ್ಲ, ನನ್ನ ಮನೆಗೆ ಬಂದ್ಬಿಟ್ಟು ಕಾಫಿ ಕುಡಿದು ಹಾಗೆ ಹೋಗ್ತೀರಾ? ಬನ್ನಿ.
ಯಾ ನಿನ್ನ ಮನೆಯಾ? ಏಯವ್ವ.